ಮಗು ಮಲ್ಕೊಂಡ್ಬಿಟ್ಲು.
ಹ್ಮ್.
ಕಲರ್
ದೊಡ್ಡ ಸ್ಕ್ಯಾಮ್ ಬೇಡ ನಂಗೆ, ಬೇಡ ಸ್ಕೀಮ್, ಯಾವ ಸ್ಕೀಮು ಬೇಡ.
ಹೇಳು ಅಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ. ಬಟ್ ಆದ್ರೆ ನಾವು ತಿಂಗ್ಳು ತಿಂಗ್ಳು ಕಟ್ಟೇಬೇಕನ್ನಂತ
ಮಕ ತಿರುಗಿ ತಿರ್ಸಿ.
ಬ್ರೈಟಾಗಿ ಕಾಣಿಸ್ತಾ ಇದೆ. ಏನದು ಗೊನ್ನು ಚುಟು
ಹ್ಮ್.
ಕಂಟಿನ್ಯೂಸ್ ಆಗಿ ಬೈತಾನೆ ಇದಾರೆ, ಬೈತಾನೆ ಇದಾರೆ, ಬೈತಾನೆ ಇದಾರೆ. ಏನ್ ಮಾಡೋದು? ಹಾಯ್, ಈ ತರ ಉದ್ದಾರ ಮಾಡೋ ಹೆಂಡ್ತಿ ಇದ್ರೂನು ಕೂಡ ಬೈತಾರೆ ನೋಡಿ, ಏನ್ ಮಾಡೋದು? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ವಿಚಾರವಾಗಿ ಆಚೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೇಗಿರುತ್ತೆ ಏನು ಕತೆ ಅಂತ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ವೀಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಬನ್ನಿ ಶುರು ಮಾಡೋಣ. ನೋಡ್ರಿ, ನಾನು ಮಾತಾಡೋಕೆ ಶುರು ಮಾಡಿದ್ರೆ ಸಾಕು, ಸೈಲೆಂಟಾಗಿದ್ದವಳು ಬೇಕು ಬೇಕಂತ ಮಾತಾಡ್ತಾಳೆ, ಹಿಂಗೇ ಮಾಡ್ತಾ ಇರ್ತಾಳೆ ನನಗೆ. ಆ್ಯಂಡ್ ನನ್ನ ಔಟ್ಫಿಟ್ ಇದು ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ ಕೂಡ, ಜಸ್ಟ್ ಒಂದು ನಾರ್ಮಲ್ ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ನೆನ್ನೆ ನಮ್ಮ ಮಮ್ಮಿ ಮನೆಯಿಂದ ತಂದಿದ್ದು. ಆಮೇಲೆ ಇದೆಲ್ಲ ಸ್ಲಿಪ್ಪರ್ಸ್ ಅದು ಇದೆಲ್ಲ ಇದ್ದಾವೆ. ಸ್ವಲ್ಪ ಇದೆಲ್ಲ ಬಂದಿದ್ದಾದಮೇಲೆ ಕ್ಲೀನ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆಚೆ ಹೋಗ್ತಾ ಇದ್ದೀನಿ. ಇಲ್ಲೇ ಮಲಗಿಸ್ಬಿಡೋಣ.
ಹಾ,
ನೀನು ಓಕೆನಾ? ಬೇಬಿ ಥರ ಬಚ್ಕೊಂಡ್ಬಿಡ್ತಾಳೆ ತಾನೇ?
ಹೌದು.
ಬಚ್ಚಣಲ್ಲ ಯಾಕೆ? ಎಲ್ಲ ತಾಳು ನೋಡಿ, ಇವಾಗ ಹಿಂಗೆಲ್ಲ ಮಾಡಿದ್ರೆ ಇಲ್ಲೇ ಬಿಟ್ಬಿಟ್ಟು ಹೋಗೋದೆ ಇವಾಗ. ಇಲ್ಲಿ ನೋಡಿ, ಸ್ಟ್ರೇಟಾಗಿ ಇರ್ಕಂದ ಜುಟ್ಟಾಕ್ಲಾ? ಹ್ಮ್ ಮೊನ್ನೆ ಜುಟ್ಟಾಕಿ ಅವಳಿಗೆ ನೋವು ಹತ್ಕೊಂಡೈತೆ, ಅದಕ್ಕೆ ಹಾಕ್ಸ್ಕೊಂತ ಇಲ್ಲ ಅವಳು.
ಅಲ್ಲಿ ನೋಡು, ಬರಿಬಾರ್ದು ಅಲ್ಲೆಲ್ಲ ಚಿನ್ನಿ.
ಬಿಡು.
ಇವತ್ತಿನ ಈ ವಿಡಿಯೋದಲ್ಲಿ LuvLap Joy Scooter for Kids ಬಗ್ಗೆ ಹೇಳೋಣ ಅಂತೇಳಿ. ಇದು ಒಂದು ಕಿಕ್ ಸ್ಕೂಟರ್ ಅಂತಲೂ ಕೂಡ ಕರೀತಾರೆ ಇದನ್ನ. ತ್ರೀ ವೀಲ್ಸ್ ಕಿಕ್ ಸ್ಕೂಟರ್ ಇದು, with L E D lights. L E D lights ಜೊತೆಗೆ ಇದು ಬರುತ್ತೆ. ಮೂರು ವರ್ಷದಿಂದ ಹತ್ತು ವರ್ಷದ ಮಕ್ಕಳ ತನಕ ಇದನ್ನ ಆರಾಮಾಗಿ ಆಟ ಆಡ್ಬೋದು. ಇದರಲ್ಲಿ ತುಂಬಾನೇ ಸೇಫ್ಟಿ ಇದೆ ಅಂತ ಹೇಳ್ಬೋದು. ಕಾಲ ಹತ್ರ ನಮಗೆ ವೈಡ್ ಆಗಿ ಫುಟ್ ಇಟ್ಕೊಳ್ಳೋಕ್ಕೆ ಒಂದು ರಿಬ್ಬನ್ನ ಕೊಟ್ಟಿರ್ತಾರೆ, ಸೊ that ಮಕ್ಕಳು ಆರಾಮಾಗಿ ಈಸಿಯಾಗಿ ಗ್ರಿಪ್ಪಿಂದ ಓಡಾಡ್ಬೋದು. ಬ್ಯಾಕ್ ಸೈಡ್ ವೀಲು ಕಾಲಿಗೆ ತಗಲ್ಬಾರ್ದು ಅಂತ ಹೇಳಿ ಈ ರೀತಿ ಅನು ಅಲ್ಯೂಮಿನಿಯಂ ರಾಡ್ಗೆ ಫಿಕ್ಸ್ ಮಾಡಿರ್ತಾರೆ, ಸೊ that ಮಕ್ಕಳಿಗೆ ಫುಟ್ಗೆ ಯಾವುದೇ ರೀತಿಯಾದಂಥ ಕಾಂಟ್ಯಾಕ್ಟ್ ಇರಲ್ಲ ಅಂತ ಹೇಳಿ. ಈಸಿಯಾಗಿ ಇದನ್ನು ಫೋಲ್ಡ್ ಆ್ಯಂಡ್ ಓಪನ್ ಆಗಿ ಮಾಡ್ಬೋದು. ಇದನ್ನು ಕ್ವಿಕ್ಕಾಗಿ ತುಂಬಾ ಸಲೀಸಾಗಿ ಮಾಡ್ಬೋದು. ಆ್ಯಂಡ್ ಸೈಜ್ ಅಡ್ಜಸ್ಟ್ಮೆಂಟು ಕೂಡ ಇರುತ್ತೆ ಇದರಲ್ಲಿ. ಸೊ that height wise ಎಷ್ಟುದ್ದ ಆದರೂ ಕೂಡ ನಾವು ಇದನ್ನು ಹೈಟ್ ಜೊತೆಗೆ ಇದನ್ನು ಸೆಟ್ ಮಾಡ್ಕೋಬೋದು. ತುಂಬಾ ಈಸಿ ಸ್ಟೆಪ್ಸ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ವೆರಿ ಈಸಿ ಟು ಬ್ಯಾಲೆನ್ಸ್. ಇದು ತುಂಬಾ ಈಸಿಯಾಗಿ ಬ್ಯಾಲೆನ್ಸ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಶುಕಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ. ಆ್ಯಂಡ್ ಈ ಲೈಟ್ಸ್ ಅಂತೂ ನಂಗೆ ತುಂಬಾ ಇನ್ಸ್ಪೈರ್ ಮಾಡ್ತು. ರಾತ್ರಿ ಹೊತ್ತಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು. ಮಕ್ಕಳು ಕೂಡ ಇದನ್ನು ಈಸಿಯಾಗಿ ಎತ್ಕೋಬೋದು. ತುಂಬಾ ಲೈಟ್ ವೆಯ್ಟೆಡ್ ಆಗಿ ಇದನ್ನು ಡಿಸೈನ್ ಕೂಡ ಮಾಡಿದ್ದಾರೆ. ನಿಮಗೇನಾದರೂ ನಿಮ್ಮ ಮಕ್ಕಳಿಗೆ ಏನಾದರೂ ಗಿಫ್ಟ್ ಮಾಡಬೇಕು ಅಥವಾ ನೀವು ಪರ್ಸ್ನಲಿ ತೊಕ್ಕೊಡ್ಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿದ್ದರೆ ಖಂಡಿತ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಅಥವಾ ಲವ್ ಲ್ಯಾಪ್ ಅವರ ವೆಬ್ಸೈಟಲ್ಲೂ ಕೂಡ ಚೆಕ್ ಮಾಡಿ, ಅಥವಾ ಅಮೆಝಾನಲ್ಲಿ ಬೇಕಾದರೆ ಚೆಕ್ ಮಾಡಬಹುದು.
ಬೂಬು ಕಿಪ್ಪು
ಪಿಂಕ್ ಕಲರ್
ಪಿಂಕೆ ಅದು.
ಪಿಂಕ್ ಕಲರ್ ಯೆಲ್ಲೋ ಮೊಟ್ಟೆ ಮೊಟ್ಟೆ.
ಹ್ಞೂ ನಾನು ತಗ್ಲಿಸಿಲ್ಲಪ್ಪ, ನೀನೇ ತಗ್ಲಿಸ್ಕೊಂಡೆ. ಚೆನ್ನಾಗೈತೆ, ಸುಮ್ಮನೆ ಇರೋ
ಏ ಕಿತ್ತಾಕೆ ಅವಳು.
ಮನೆ ಪ್ಲೀಸ್.
ಏನು ಹಾಕ್ಸ್ಕೊಳಲ್ಲ, ಬಿಟ್ಬಿಟ್ಟು ಹೋಗೆ.
ಇವಳನ್ನ ಬಿಟ್ಟು ಹೋಗ್ತೀರಿ ಇಲ್ಲೇ. ಏ ಇಲ್ಲ, ಕಿಪ್ ಹಾಕ್ಸ್ಕೊಂತಾಳೆ ನಮ್ಮ ಮಗು. ಇಲ್ಲ ಬಟ್ಟು, ಸ್ನೇಕ್ ಬಟ್ಟು, ಸ್ನೇಕ್ ಬಟ್ಟು.
ಎಲ್ಲ ಭವಿಷ್ಯಕ್ಕೆ ಕೂಡ ನಾನು ಎತ್ಕೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಕ್ಲಿಪ್ ತೋರಿಸಿ, ಕ್ಲಿಪ್ ತೋರಿಸಿ ನಿಮ್ಮದು. ಇಲ್ಲಿ ನೋಡಿ ಏನು ಗತಿ ಮಾಡ್ಕೊಂಡವಳೆ. ಅಯ್ಯೋ ರಾಮ, ನಿಮ್ಮ ಮಕ್ಕಳು ಹಿಂಗೇನಾ? ಎಲ್ಲ ಮಕ್ಕಳು ಹಿಂಗೆ ಗತಿ. ಎತ್ತಾಳ್, ಹಾಂ ಕೈ ಎತ್ತು, ಕೈ ಎತ್ತು.
ನಾನು ಹೇಮಂತ್ ಅವರು ಮತ್ತು ಶುಕಿ ಹೊರಟ್ವಿ. ಹೋಗೋಣ ಅಂತ ಹೋಗೋಷ್ಟರಲ್ಲೇ ಮೋಡ ಎಲ್ಲ ಮುಚ್ಕೊಂಬಿಟ್ಟಿತ್ತು. ಇನ್ನೇನು ಮಳೆ ಬಂದ್ಬಿಡುತ್ತೇನೋ ಅನ್ನೋ ಭಯ ಭಯ ಫೀಲಿಂಗಲ್ಲೇ ಹೋದೆ. ಬಟ್ ಆದರೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ಬರಬೇಕು, ಅವಾಗ ಮಳೆ ಜಾಸ್ತಿ ಜೋರಾಗಿ ಶುರು ಆಯಿತು ನಾವು ಊಟ ಮಾಡಬೇಕಾದ್ರೆ. ಆಮೇಲೆ ಮನೆಗೆ ಬಂದ್ವಿ. ನೋಡಿ ಪೂರ್ತಿ ವ್ಲಾಗನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ರೆಫರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನಾನೇನೋ ಮಾತಾಡಿದ್ದೆ. ಏನಕ್ಕೆ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ ಅಂತಂದರೆ ಫುಲ್ಲು ಬುಗು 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 ಅಂತ ಗಾಳಿ, ನಾನು ಮಾತಾಡ್ತಿರೋದು ಎಲ್ಲೋ ಮಾತಾಡ್ತಿರೋ ಥರ ಕೇಳಿಸ್ತಿತ್ತು. ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಬೇಕಾಗಿ ಬಂತು.
ನೋಡಿ ಮಗು ಮಲ್ಕೊಂಡ್ಬಿಟ್ಲು. ನೋಡಿ
ತುಂಬ ದಿವಸದಿಂದ ನನಗೆ ಆಸೆ ಇತ್ತು, ಏನಂತಂದರೆ ಬೆಳ್ಳಿ ತಟ್ಟೆ ದೇವ್ರ ಮನೇಲಿ ಫುಲ್ಲು ಬೆಳ್ಳಿದು ಇಡಬೇಕು ಅಂಥೇಳಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲನೂ ಇತ್ತು, ಪ್ಲೇಟ್ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ವಿ. ಪ್ಲೇಟು ಮತ್ತು ಮಂಗಳಾರತಿ ಮಾಡೋದು, ಊದ್ಗಡ್ಡಿ ಚುಚ್ಚೋದು ಮಾತ್ರ ಇರಲಿಲ್ಲ. ಊದ್ಗಡ್ಡಿ ಸು ಚುಚ್ಚೋದು ಸಿಕ್ಕೇ ಇಲ್ಲ ಕೊನೆಗೂ. ಇನ್ನು ನೆಕ್ಸ್ಟ್ ವೀಕ್ ಯಾವಾಗಲಾದರೂ ಹೋಗಿ ತರಬೇಕು. ಮತ್ತು ನಾನು ಕಾಲುಂಗ್ರ ಟ್ರಿಪ್ಪಲ್ಲಿ ಕಳೆದೋಗ್ಬಿಟ್ಟಿತ್ತು, ಆಮೇಲೆ ಇಲ್ಲೇ ತೊಗೊಂಡು ಹಾಕ್ಕೊಂಡಿದ್ದೆ. ನಂಗೆ ದಪ್ಪದ ಹಾಕೋಬೇಕು ಅಂತ ತುಂಬ ಆಸೆ ಇತ್ತು. ಸರಿ, ಆಮೇಲೆ ಫೈನಲಿ ಹೋಗಿ ತೊಗೊಂಡು ಹಾಕ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಹೋಗಿದ್ದೀವಲ್ಲ, ಫಸ್ಟು ಕಾಲುಂಗ್ರ ತೊಗೊಳ್ಳೋಣ, ಅದಾದಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಿದ್ದೆ. ನಂಗೆ ತೀರಾ ದಪ್ಪನೂ ಬೇಡ, ತೀರಾ ಸಣ್ಣನೂ ಬೇ ಬೇಡವಾಗಿತ್ತು. ಮೀಡಿಯಮ್ ಸೈಜಾಗಿ, ನನ್ನ ಕೈ ಕಾಲು ತುಂಬ ಪುಟಾಣಿಯಾಗಿರೋದ್ರಿಂದ ನಂಗೆ ಮೀಡಿಯಮ್ ಸೈಜ್ ಸಾಕಾಗಿತ್ತು. ಹಾಗಾಗಿ ಚೆಕ್ ಮಾಡ್ತಿದ್ದೆ. ಮತ್ತೆ ಪಟ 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 ಅಂತ ಓಡಾಡಬೇಕಾದ್ರೆ ಎಲ್ಲ ಸೌಂಡ್ ಬಂದ್ಬಿಟ್ರು ಕಷ್ಟ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ನನಗೇನು ಅಂತಂದರೆ ರೈಟ್ ಸೈಡಲ್ಲಿರೋ ಕಾಲು ಬಂದ್ಬಿಟ್ಟು ಸ್ವಲ್ಪ ಕರೆಕ್ಟಾಗಿ, ಏನೇ ನಾನು ಕರೆಕ್ಟ್ ಸೈಜ್ ಚೂಸ್ ಮಾಡಿದ್ರು ಕರೆಕ್ಟಾಗಿರತ್ತೆ. ಬಟ್ ಆದರೆ ಲೆಫ್ಟ್ ಕಾಲು ಬೆರಳು ಬಂದ್ಬಿಟ್ಟು ಸ್ವಲ್ಪ ಸಣ್ಣ, ಅದನ್ನು ಸ್ವಲ್ಪ ಕಟ್ ಮಾಡಿ ಹಾಕಿಸ್ಬೇಕಾಗಿತ್ತು. ನಾನು ಚೂಸ್ ಮಾಡಿದ್ದು ನೋಡೋಕೆ ಹೋದರೆ ಎರಡನ್ನೂ ಕಟ್ ಮಾಡಿ ಹಾಕ್ಸ್ಕೋಬೇಕಾಗಿತ್ತು. ಹಾಗಾಗಿ ಜಿ ಆರ್ ಟಿಲೇನೆ ಫಿಕ್ಸ್ ಮಾಡ್ತಾರೆ ಅವರು, ಆಚಾರಿ ಇರ್ತಾರಲ್ಲ ಅಲ್ಲೇ, ಅವ್ರ ಹತ್ರನೇ ಕಟ್ ಮಾಡಿ ಫಿಕ್ಸ್ ಮಾಡಿಸ್ಕೊಂಬಂದ್ಬಿಡೋಣ, ಕರೆಕ್ಟಾಗಿ ಸ್ಟಿಫಾಗಿ ಕೂತ್ಕೊಳ್ಳೋ ಥರ ಅಂತಂದ್ಬಿಟ್ಟು ಹೋಗಿ ಹೋಗ್ಬಿಟ್ಟು ಅಲ್ಲೇ ತೊಗೊಂಡು ಅಲ್ಲೇ ಹಾಕಿಸ್ಕೊಂಡು ಬಂದೆ ನಾನು. ಬೆಳ್ಳಿ ಚೆನ್ನಾಗಿದೆ ಜಿ ಆರ್ ಟಿಲಿ, ಬಟ್ ಆದರೆ ಅನ್ಫಾರ್ಚುನೇಟ್ಲಿ ನನಗೆ ಗೋಲ್ಡ್ ಅಷ್ಟೇನು ರೀಚ್ ಆಗಲಿಲ್ಲ ನನಗೆ. ನಾನು ಬ್ರೇಸ್ಲೆಟ್ ತೊಗೊಂಡ್ರೆ ಅದರಲ್ಲೂ ಕೂಡ ಡಿಫೆಕ್ಟ್ ಇದೆ, ಆ್ಯಂಡ್ ರಶ್ಮಿಗೆ ಚೈನ್ ತೊಗೊಂಡ್ವಿ, ಅದರಲ್ಲೂ ಕೂಡ ಡಿಫೆಕ್ಟ್ ಇದೆ. ಒಂದು ಸತಿ ಎಲ್ಲ ಚೆಕ್ ಮಾಡಿರೋದು. ಹಾಗಾಗಿ ಒಂದು ಸ್ವಲ್ಪ ಅಸಮಾಧಾನನೂ ಕೂಡ ಇದೆ ಜಿ ಆರ್ ಟಿ ಜೊತೆಗೆ. ಆದರೆ ನಾನು ಇನ್ನೇನು ಫ್ಯೂಚರಲ್ಲಿ ಇನ್ನೇನು ಜಿ ಆರ್ ಟಿಯಲ್ಲಿ ತೊಗೊಳ್ಳಲ್ಲ, ಬೆಳ್ಳಿ ಒಂದು ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಆಫೀಸ್ ವೇರ್ ಈ ಥರ ಡೆಲಿಕೇಟಾಗಿ ಯೂಸ್ ಮಾಡ್ತಾರಲ್ಲ, ಸುಮ್ಮನೆ ಹಾಕ್ಕೊಳ್ಳೋದು ಬಿಚ್ಚಿಡೋದು ಈ ರೀತಿ ಮಾಡೋರಿಗೆ ಹೆಲ್ಪ್ ಆಗ್ಬೋದೇನೋ. ಬಟ್ ಆದರೆ ನಮ್ಮ ಥರ ಡೈಲಿ ಯಾವಾಗಲೂ ಹಾಕ್ಕೊಂಡು ರಫ್ಯೂಸ್ ಮಾಡಬೇಕು ಅಂತಿರೋರಿಗೆ ಖಂಡಿತ ಇದು ಸ್ಯೂಟಬಲ್ ಅಂತೂ ಅಲ್ಲ ಅಂತ ನಂಗೆ ಅನ್ನಿಸ್ತು. ನನ್ನ ಪರ್ಸ್ನಲ್ ಆಗಿ ನನಗನ್ಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಜಿ ಆರ್ ಟಿ ಜೊತೆಗೆ ನಿಮಗೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನೀವು ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ, ಸೊ that ನನಗೂ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ನನ್ನ ಬ್ರೇಸ್ಲೆಟಲ್ಲಿ ಏನಾಗಿದೆ ಅಂತ ಅಂದ್ಬಿಟ್ಟು ನಾನು ಮತ್ತೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನಂಗೆ ತುಂಬ ಬೇಜಾರಾಯಿತು. ಫಸ್ಟ್ ಟೈಮ್ ನಾನೇನೋ ತೊಗೊಂಡಿದ್ದಾದ್ಮೇಲೆ ಕ ಆ ರೀತಿ ಆದಾಗ ಖಂಡಿತ ಎಲ್ಲರಿಗೂ ಬೇಜಾರಾಗುತ್ತಲ್ಲ. ಅದೇನೋ ಸ್ಕ್ರೂ ರೀತಿಯಲ್ಲಿ ಈ ಆಚೆ ಬಂದ್ಬಿಟ್ಟಿದೆ ಅದು. ನಂಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಂಗೆ ಬ್ರೇಸ್ಲೆಟೇ ಬೇಡ ಅನ್ಸೋ ಥರ ಆಗ್ಬಿಟ್ಟು ಆಗ್ಬಿಟ್ಟಿದೆ ಆ್ಯಕ್ಚುಲಿ ನನ್ನ ಮನಸ್ಸಿಗೆ ಫೀಲಿಂಗು. ನೋಡೋಣ ಫ್ಯೂಚರಲ್ಲಿ ನಾನು ಅದನ್ನು ಹಾಕಿಬಿಟ್ಟು ಯಾವುದಾದ್ರೂ, ನಾನು ಯೂಶ್ವಲಿ ನಾನು ಎಲ್ಲಿ ತೊಗೋತೀನಿ ನೋಡಿರಿ, ನನ್ನ ಮದುವೆ ಟೈಮಲ್ಲೆಲ್ಲ ನಾನು ಮದುವೆ ಒಡವೆಗಳೆಲ್ಲ ಮಾರ್ಕೆಟಲ್ಲಿ ತೊಗೊಂಡಿದ್ವಿ ಪ್ರವೀಣ್ ಜ್ಯುವೆಲ್ಸ್ ಅಂತ, ಅಲ್ಲೇ ಹೋಗಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿದ್ದೀನಿ. ಬಟ್ ಆದರೆ ಇನ್ನೊಂದು ಆಪ್ಷನು ಕೂಡ ಇದೆ, ನವರತ್ನ ಜ್ಯುವೆಲ್ಸ್ಗೆ ಹೋಗಿ ಹೋಗೋಣ ಅಂತ ಐಡಿಯಾ ಇದೆ. ಅಲ್ಲೂ ಕೂಡ ಚೆನ್ನಾಗಿದೆಯಂತೆ. ನಾನು ಇನ್ ಕೇಸ್ ಹೋದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ. ಬಟ್ ಅದೇ G R T not up to the mark. Gold ತೆಗಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ ಅಂತ ನನ್ನ ಸಜೆಷನ್, ಓಕೆನಾ.
ಮತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬಂದ್ವಿ. ಏನಕ್ಕೆ ಅಂತಂದರೆ ಬೆಳ್ಳಿ ತಟ್ಟೆ ತೊಗೊಳ್ಳೋಣ. ಇಲ್ಲಿ ಕೇಳಿದ್ವಿ ಜಿ ಆರ್ ಟಿಲಿ, ಬಟ್ ಆದರೆ ಬಿಟ್ ಪ್ರೈಸಿ ಅನ್ನಿಸ್ತು. ನನ್ನ ರೇಂಜ್ಗೆ ಅದು ವರ್ಕೌಟ್ ಆಗಲಿಲ್ಲ. ಆಲ್ಮೋಸ್ಟ್ ಏಯ್ಟೀನ್ ತೌಸಂಡೇ ಸ್ಟಾರ್ಟಿಂಗ್ ಇತ್ತು. ಹಾಗಾಗಿ ಸರಿ ಬೇಡಪ್ಪ ನೀನೇ ಇಟ್ಕೊ ಅಂತ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಕೇಳಿದಾಗ ಅಲ್ಲಿ ಲೆವೆನ್ ತೌಸಂಡ್ ಲೆವೆನ್ ತೌಸಂಡ್ ಇತ್ತು. ಅದು ಡಿಡಕ್ಟ್ ಮಾಡಿದಾದ್ಮೇಲೆ, ಡಿಸ್ಕೌಂಟ್ ಮಾಡಿದಾದ್ಮೇಲೆ ನಮಗೆ ten thousand nine hundred change ಆಯಿತು. ಚುಕ್ಕಿ ಆಟ ಆಡ್ತಿದ್ಲು, ಚುಕ್ಕಿನಲ್ಲಿ ಬಿಟ್ಬಿಟ್ಟು ನಾವು ಶಾಪಿಂಗ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ವಿ.
ನೀನು ಹೇಳು.
ಅದೇ ಸ್ಕೀಮ್ ಅಂತ ಕಟ್ಟ.
ಏ ಏನು ಸ್ಕೀಮು ಬೇಡ, ನಮ್ಮನ್ನೇ ಸ್ಕೀಮ್ ಮಾಡಾಕ್ತಾರೆ ಅವ್ರು. ಬೇಡ ಬೇಡ ಬೇಡ
ಏ ಇಲ್ಲ, ಅಲ್ಲಿಗಿಂತ ಇಲ್ಲಿ ಚೆನ್ನಾಗೈತೆ. ಅಂದ್ರೆ ನಾವು ಕಂಪಲ್ಸರಿ ತಿಂಗಳು ತಿಂಗಳು ಕಟ್ಬೇಕನ್ನೋಂಥದ್ದು ಏನಿಲ್ಲ.
ಬೇಡ ಬೇಡಮ್ಮ, ನಾನು ಬೇಡಲ್ಲ.
ಇಲ್ಲ ಅನ್ನೋ. ಏ ಯಾವಾಗ್ಲಾದ್ರೂ ಕಟ್ಕೊಬೋದಂತಾರ, ಹನ್ನೆರಡು ತಿಂಗಳು ಮುಗಿಸ್ಬೇಕಂತೆ.
ದೊಡ್ಡ ಸ್ಕ್ಯಾಮ್ ಇದು, ಬೇಡ ಬಿಡು.
ಇಲ್ಲ
ದೊಡ್ಡ ಸ್ಕ್ಯಾಮ್ ಬೇಡ ನಂಗೆ, ಬೇಡ ಸ್ಕೀಮ್, ಯಾವ ಸ್ಕೀಮು ಬೇಡ.
ಕೇಳು. ಅಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ. ಬಟ್ ಆದ್ರೆ ನಾವು ತಿಂಗಳು ತಿಂಗಳು ಕಟ್ಟೇಬೇಕನ್ನೋಂಥದ್ದು ಏನಿಲ್ಲಂತೆ.
ಹಾಂ
Twelve months two years time ಇರ್ತೈತಂತೆ, ನಾವು ಟ್ವೆಲ್ ಮಂತ್ಸ್ ಕಂಪ್ಲೀಟ್ ಮಾಡ್ಬೇಕಂತೆ.
ಹಾಂ ಏನು ಬಡ್ಡಿ ಹಾಕ್ಕೊಡ್ತಾರಂತೇನು?
ಹ್ಞೂ ಬಾ ಕೇಳು ಬಾ.
ಎಷ್ಟು ಹಾಕ್ಕೊಡ್ತಾರಂತೆ? ನಾನು ಕೇಳಲ್ಲ, ನಾನು ಕೇಳು ಸಾಕು.
ಏ ಬಾ, ಅದೇ ಮೇಕಿಂಗ್ ಚಾರ್ಜಸ್ ಏನು ಇರಲ್ಲ ಅಂತ ಕೇಳಿಸ್ಕೊ.
ನನ್ ಕೇ ಹಾಂ ಹ್ಞೂ ಹ್ಞೂ ಹೇಳು, ದುಡ್ಡು ವಾಪಸ್ ಬರ್ತಾರೆ ಕೊಡ್ತಾರಂತ.
ಹಾ ಅಂದ್ರೆ ನೀನು ಹಾ ಹಾ
ನೀವು ಹಿಂಗೇನ ಮಾಡೋದು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ಹೇಳಿ. ಯಾವಾಗಲೂ ಅಷ್ಟೇ ಫೈಟಿಂಗ್ ನಡೀತಾನೆ ಇರುತ್ತೆ. ಏನಾದರೂ ಒಂದು ಮಾಡಬೇಕು ಅಂತಂದರೆ ನಾನು ಬೇಕು ಅಂತ ಅವ್ರು ಬೇಡ ಅಂತ, ಅವ್ರು ಬೇಕು ಅಂದಿದ್ದಕ್ಕೆ ನಾನು ಬೇಡ ಅಂತ. ಆಮೇಲೆ ಫೈನಲಿ ಒಂದು ಡಿಸಿಷನ್ಗಂತೂ ಖಂಡಿತ ಬಂದೇ ಬರ್ತೀವಿ. ಬಟ್ ಆದರೆ ಆರ್ಗ್ಯುಮೆಂಟ್ಸ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಆ್ಯಂಡ್ ವಾದ ವಿವಾದಗಳಂತೂ ಜೋರಾಗೇನೆ ನಡೀತಾ ಇರುತ್ತೆ. ಅದೇನು ಮಾಡೋಕ್ಕಾಗಲ್ಲ, ಅದು ನೇಚರ್ ಅಂತ ಅನ್ಸುತ್ತೆ. ನಾವು ಏನಾದರೂ ಒಂದು ಸೇವಿಂಗ್ ರೀತಿಯಲ್ಲಿ ಏನಾದರೂ ಬೇರೆ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಗೋಲ್ಡ್ ಅಂತ ಬಂದಾಗ ಹುಡುಗಿರು ಅಫ್ಕೋರ್ಸ್ ಬೇಕು ಅಂತಲೇ ಥಿಂಕ್ ಮಾಡೋದು. ಯಾರೋ ಎಲ್ಲೋ ಒಬ್ಬೊಬ್ಬರು ಬೇಡ ಅಂತ ಅನ್ಸತ್ತೇನೋ. ಬಟ್ ಆದರೆ ನನಗೆ ನಂತರ ಹುಡುಗಿರಿಗೆ ಖಂಡಿತವಾಗ್ಲೂ ಗೋಲ್ಡ್ ಇದ್ದು ಇಷ್ಟ ಆಗುತ್ತೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಈ ರೀತಿ ತೊಗೋಬೇಕು, ಅದು ತೊಗೊಬೇಕು, ಓಲೆ ತೊಗೊಬೇಕು, ಅದು ತೊಗೊಬೇಕು, ಇದು ತೊಗೊಬೇಕು, ಇನ್ವೆಸ್ಟ್ ಮಾಡಬೇಕು, ಸ್ಕೀಮ್ ಹಾಕಬೇಕು, ಏನೇನೋ ನನ್ನ ತಲೆಯಲ್ಲಿ ಓಡ್ತಾ ಇರುತ್ತೆ. ಬಟ್ ಆದರೆ ಹೇಮಂತ್ ಅವ್ರಿಗೆ ಅದ್ರ ಬಗ್ಗೆ ಎಲ್ಲ ಏನೂ ಇಂಟ್ರೆಸ್ಟೇ ಇಲ್ಲ. ಬಟ್ ಆದರೆ ನಾವು ಕಷ್ಟಪಟ್ಟು ಏನೋ ಒಂದು ಸೇವಿಂಗ್ಸ್ ಅಂತ ಮಾಡಿದಾಗ್ಲೇ ಫೈನಲ್ ಆಗಿ ನಮಗೊಂದು ಸ್ವಲ್ಪ ಕಾಸು ಸಿಗುತ್ತೆ, ನಾವೇನಾದರೂ ತೊಗೋಬೋದಲ್ವಾ. ಹಾಗಾಗಿ ಇದು ನಮ್ಮ ಫಸ್ಟ್ ಸ್ಟೆಪ್ ಆಗಿದ್ರು, ಪುಟ್ ಪುಟಾಣಿ ಸ್ಟೆಪ್ ಆಗಿದ್ರು ಕೂಡ ಫ್ಯೂಚರಲ್ಲಿ ದೊಡ್ಡ ಸ್ಟೆಪ್ ಆಗಬೇಕು ಅಂತಂದರೆ ನಾವು ಬೇಬಿ ಸ್ಟೆಪ್ಸ್ ಇಡಲೇಬೇಕು. ಆ್ಯಂಡ್ ನಮ್ಮ ಫೆ ಎಫರ್ಟ್ಸ್ ಅಂತೂ ಖಂಡಿತವಾಗ್ಲೂ ಎಲ್ಲದರಲ್ಲೂ ಇರಲೇಬೇಕು. ಇನ್ನೇನು ದೀಪು ಬರ್ಡೇ ಬರೋದ್ರಿಂದ ನಾವು
ಏನಾದ್ರು
ಎಲ್ಲ ನೋಡ್ಸು, ಎಲ್ಲ ಮಕ ಇತ್ತು ತಿರ್ಗಿಸಿ.
ಬ್ರೈಟಾಗಿ ಕಾಣಿಸ್ತದೆ.
ಸರಿ ಅವಳಿಗೂ ಏನಾದರೂ ಗಿಫ್ಟ್ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ಚೂಸ್ ಮಾಡ್ತಿದ್ದೆ. ಸಿಲ್ವರಲ್ಲೇ ತೊಗೊಂಡಿದ್ದು, ಗೋಲ್ಡೆಲ್ಲ ಏನು ಕೊಡಿಸಿಲ್ಲ ಇನ್ನೂ, ನಾನು ಅಷ್ಟು ದೊಡ್ಡೋಳಾಗಿಲ್ಲ. ಸಿಲ್ವರಲ್ಲೇ ತೊಗೊಂಡಿದ್ದು. ಏನು ತೊಗೊಂಡೆ ಏನು ಕತೆ ಅಂತ ಅಂದ್ಬಿಟ್ಟು ಅವಳು ಬರ್ಡೇ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ ಕೇಸ್ ಏನಾದರೂ ಅವಳು ಬೇಗ ಅಪ್ಲೋಡ್ ಮಾಡಿದ್ರೆ ನೀವು ಅದರಲ್ಲೇ ನೋಡ್ಬೋದು. ನಾನು ಡೀಟೇಲ್ಡ್ ಆಗಿ ಏನೆಲ್ಲ ತೊಗೊ ಎಷ್ಟಾಯಿತು ಏನು ಕತೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ಬಟ್ ಆದರೆ ನಾನು ಪ್ರಾಡಕ್ಟನ್ನು ತೋರಿಸಿಲ್ಲ ಅಷ್ಟೇನೆ. ಏನು ತಗೊಂಡೆ ಅಂತ ಅಂದ್ಬಿಟ್ಟು ನಾನು ಬರ್ಡೇ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನಿಮಗೆ, ಓಕೆನಾ. ಆ್ಯಂಡ್ ಫೈನಲಿ ಅವ್ರ ಸ್ಕೀಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ನನಗೆ. ಬಟ್ ಆದರೆ ನನ್ನ ಪ್ರಕಾರ ಸೇವಿಂಗ್ಸ್ ಅಂತ ಅನ್ನಿಸ್ತು. ಲಾಸ್ಟಲ್ಲಿ ನಮ್ಗೆ ಒಂದು ಹ್ಯೂಜ್ ಅಮೌಂಟ್ ಸಿಗುತ್ತೆ. ನಾವು ಪ್ಯಾಕೇಜ್ ಯಾವ ರೀತಿ ತೊಗೋತೀವೋ ನಮ್ಗೆ ಆ ರೀತಿ ಅಡ್ವಾಂಟೇಜಸ್ ಕೂಡ ಇರುತ್ತೆ. ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ಎಷ್ಟೆಷ್ಟೋ ವೇಸ್ಟ್ ಮಾಡಿಬಿಡ್ತೀವಿ. ಬಟ್ಟೆ ತೊಗೊಂಬಿಟ್ರೆ ಆಗ್ಬಿಡುತ್ತೆ, ತಿಂದ್ಬಿಟ್ರೆ ಒಂದು ಹೋಟ್ಲ್ಗೆ ಹೋಗ್ಬಿಟ್ರೆ ಖರ್ಚಾಗ್ಬಿಡುತ್ತೆ. ಈ ರೀತಿ ಸೇವಿಂಗ್ಸ್ ಮಾಡೋದ್ರಿಂದ ನನಗೆ ಪ್ಲಸ್ ಅಂತ ಅನ್ನಿಸ್ತು, ಅಂದರೆ ಅಡ್ವಾಂಟೇಜ್ ಅನ್ನಿಸ್ತು. ನೀವು ಒಂದ್ಸತಿ ಏನಾದರೂ ಟ್ರೈ ಮಾಡಿ ಅಥವಾ ಟ್ರೈ ಮಾಡ್ತಿದ್ರೆ ಇದು ಬೆನಿಫಿಟಾ ಅಂತಲೂ ಕೂಡ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? Because ಇದು ನನ್ನ ಫಸ್ಟ್ ಟೈಮ್ ಆಗಿರೋದ್ರಿಂದ ಇದನ್ನು ಇದು ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಗೊತ್ತಿಲ್ಲ. ತೊಗೊಂಡಿರೋರು ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ, ಓಕೆ?
ಏನದು ಗೊನ್ನು ಚೂಟು?
ಹ್ಮ್
ಏನ್ ನಿಂಗ್ ಶೂಟ್ ಮಾಡೋದಾ? ಆ?
ಹ್ಮ್ ಅವರೇ ಅವರೇ
ಇಲ್ಲಿ ತಟ್ಟೆ ಮತ್ತೆ ಮಂಗಳಾರತಿ ಮಾಡೋದನ್ನ ತಗೊಂಡೆ. ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ನಾನು ನಿಮ್ಗೆ. ಬಟ್ ಆದ್ರೆ ಹೇಮಂತ್ ಅವ್ರು ನನ್ನ ಕಂಟಿನ್ಯೂಸ್ ಆಗಿ ಬೈತಾ ಇದ್ದಾರೆ. ಏನು ಉದ್ಧಾರಕ ಮಾಡೋ ಕೆಲಸ ಮಾಡಿದ್ರು ಬೈಸ್ಕೊಬೇಕು ನೋಡಿ ಹೆಂಗೆ ಪರಿಸ್ಥಿತಿ ಅಂತ ಅಂದ್ಬಿಟ್ಟು. ರಚ್ಚ ಒಳಗಡೆ ಹೋಗಂಗಿಲ್ಲ, ತಾಟಿ ನಿಂಗ್ ತಿನ್ಬೇಕಂತ ಅವ್ರು ವಿಪರೀತ ಹೀಟು, ಹಂಗಾಗಿ ತಾಟಿ ನಿಂಗ್ ತಿಂತಾ ಇದ್ದಾರೆ. ಬಟ್ ಆದ್ರೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ನಂಗೆ ಕಂಟಿನ್ಯೂಸ್ ಆಗಿ ಬೈತಾನೆ ಇದಾರೆ, ಬೈತಾನೆ ಇದಾರೆ, ಬೈತಾನೆ ಇದಾರೆ. ಏನ್ ಮಾಡೋದು? ಹಾಯ್, ಈ ತರ ಉದ್ದಾರಕ ಮಾಡೋ ಹೆಂಡತಿ ಇದ್ರೂನು ಕೂಡ ಬೈತಾರೆ ನೋಡಿ, ಏನ್ ಮಾಡೋದು? ಫ್ರೆಂಡ್ ಅಂತ ಹೇಳು, ನಿಮ್ ಫ್ರೆಂಡಾ?
ಅದಕ್ಕೆ ಅಲ್ಲ ಅಂತೆ, ಭುವಿ ಫ್ರೆಂಡ್, ಇವಳು ಫ್ರೆಂಡ್ ಅಲ್ಲ.
ಹಿಂದೆ ಹಿಂಗ್ ಹಿಡ್ಕೊ ಮನೆ ಫೋಟೋ ಹಿಡಿತೀನಿ ನಿನ್ನ ಪಪ್ಪನ.
ಆಗಲ್ಲ.
ಹ್ಮ್, ನಿಮ್ದೇಗ್ ತಿನ್ನಕ್ ಹೋಗಲ್ಲ.
ಅಷ್ಟೇ ಸೀಸನ್ ಮುಗ್ದೋಗಿದೆ, ಲಾಸ್ಟ್ ಇದು ಸೀಸನ್ ಇಲ್ಲ.
ಆಹಾ ಆ ಇವಳು ಚಪ್ಲಿ ಒಬ್ರು, ಬಲೂನ್ ಒಬ್ರು, ಏನೋ ನಿಂದ.
ನಾನು ಹೇಮಂತ್ ಅವ್ರ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ ಹೊಸ ತಂದಾಗ ಅಂದ್ಕೊಂಡಿದ್ದೆ, ಬಟ್ ಆದರೆ ಅವ್ರು ಕ್ಯಾಪ್ಚರ್ ಮಾಡಿಲ್ಲ. ನಾನು ತಂದಿದ ತಕ್ಷಣ ಎಲ್ಲ ತೊಳೆದ್ಬಿಟ್ಟು ಪೂಜೆನೂ ಕೂಡ ಮಾಡಿಬಿಟ್ಟಿದ್ದೆ. ನೆಕ್ಸ್ಟ್ ಟೂ ಡೇಸ್ ಆದಮೇಲೆ ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಾನು ಬೆಳ್ಳಿದು ಮಂಗಳಾರತಿ ಮಾಡೋದು ಹಾಳಾಗ್ಬಿಡುತ್ತೆ ಅಂತೇಳಿ ದೀಪ ಇಡೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ದೀಪ ತಂದಿರಲಿಲ್ಲ, ಹಾಗಾಗಿ ಇದೊಂದು ಕ್ಯಾಂಡಲ್ದು ಇದಿತ್ತು, ಹಾಗಾಗಿ ಅದನ್ನು ಇಟ್ಟಿದ್ದೀನಿ. ಮನೇಲೇ ದೀಪ ಇತ್ತು ಆ್ಯಂಡ್ ಚಂಬು ಕೂಡ ಇತ್ತು. ಇವೆರಡನ್ನ ತೊಗೊಂಡು ಬಂದೆ, ಸಾಕು. ಪ್ಲೇಟು ಕೂಡ ಇನ್ನೂ ಸ್ವಲ್ಪ ದೊಡ್ಡದು ತೊಗೊಳ್ಳಿ, ಅಕ್ಕಿ ಎಲ್ಲ ಹಾಕಿದಾಗ ಆಚೆ ಬಂದ್ಬಿಡತ್ತೆ ಅಂತೆಲ್ಲ ಹೇಳಿದ್ರು. ಬಟ್ ಆದರೆ ನನಗೆ ಸಾಕು ಅಂತ ಅನ್ನಿಸ್ತು. ನೋಡೋಣ ಫ್ಯೂಚರಲ್ಲಿ ಏನಾದರೂ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೊಳ್ಳೋಣ. ಈ ಪ್ಲೇಟ್ ವೇಸ್ಟ್ ಆಗಲ್ಲ. ಚಿಕ್ಕ ಚಿಕ್ಕ ದೀಪಗಳು, ಇವಾಗ ಏನಂತಾರೆ ಗೆಜ್ಜೆ ಬತ್ತಿ ಥರ ಎಲ್ಲ ಇಡ್ತಾರಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಅವಾಗೆಲ್ಲ ಯೂಸ್ ಆಗುತ್ತೆ. ಅವಾಗ ಇದನ್ನು ಶಿಫ್ಟ್ ಮಾಡಿಕೊಂಡು ಹೊಸದು ದೊಡ್ಡದು ತೊಗೊಳ್ಳೋಣ ಅಂತಂತ ಅನ್ನಿಸ್ತು. ಸರಿ, ಸದ್ಯಕ್ಕೆ ಸಾಕು ನಮ್ಮ ಬಡ್ಜೆಟ್ಗೆ ಅಂತ ಅಂದ್ಬಿಟ್ಟು ನಾನು ಪುಟ್ ಪುಟಾಣಿದನ್ನೇ ತೊಗೊಂಡು ಬಂದೆ. ಫ್ಯೂಚರಲ್ಲಿ ನೋಡೋಣ, ಬೇಕಾದರೆ ತೊಗೊಂಡ್ರೆ ಆಯಿತು ಅಂತಂದ್ಬಿಟ್ಟು. ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ.
ಇದು ಟೋಟಲ್ ಆಗಿ ಸಿಲ್ವರ್ ಜ್ಯುವೆಲ್ಸ್ ಎಲ್ಲ ತೊಗೊಂಡಿದ್ದು, ತಟ್ಟೆಗಳೆಲ್ಲ ತೊಗೊಂಡಲ್ಲ, ತಟ್ಟೆ ಮತ್ತು ಮಂಗಳಾರತಿ ಮಾಡೋದು ಆರತಿದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ನಾನು ತೊಗೊಂಡಿದ್ದು. ಅದ್ರ ಕ್ಯಾಶ್ ಬಿಲ್ಲನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಪ್ಲೇಟಿಗೆ ಆ್ಯಕ್ಚುಲ್ ಪ್ರೈಸು ಇಲ್ಲಿದೆ ನೋಡಿ. ನೆಟ್ ವೆಯ್ಟ್ ಬಂದ್ಬಿಟ್ಟು ನೂರ ಒಂದು ಗ್ರಾಮ್ ಇದೆ, ಓಕೆನಾ? ನೂರ ಒಂದು ಗ್ರಾಮ್ ಇದ್ದರೆ ನಮಗಿಲ್ಲಿ ಹತ್ತು ಸಾವಿರದ ಒಂಬೈನೂರ ಐವತ್ತೊಂದು ರೂಪಾಯಿ ಆಯಿತು. ಮತ್ತು ಆರತಿ ಆರತಿ ಮಾಡೋದಿದೆಯಲ್ಲ, ಅದು ನಲವತ್ತ್ಮೂರು ಗ್ರಾಮ್ ಇದೆ. ಅದಕ್ಕೆ ಬಂದು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ ಆಯಿತು. ಜೊತೆಗೆ ನಾನು ದೀಪ್ತಿಗೆ ಅಂತ ಒಂದು ಬ್ಯಾಂಗಲ್ ತೊಗೊಂಡಿದ್ದೆ ಅವಳಿಗೆ ಬರ್ಡೇಗೆ ಗಿಫ್ಟ್ ಮಾಡೋಕ್ಕೆ ಅಂತ ಹೇಳಿ. ಅದು ಬಂದುಬಿಟ್ಟು four thousand two hundred and thirty two rupees ಆಯಿತು. ಒಟ್ಟು ನನಗೆ ಜಿ ಎಸ್ ಟಿ ಎಲ್ಲ ಸೇರಿ ಇಪ್ಪತ್ತು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ರೂಪಾಯಿ ಬಿತ್ತು. ಇದು ಬಿಲ್ಲು. ಚೆನ್ನಾಗಿದೆ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸನ್ನು ಕೂಡ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಒಂದು ಸತಿ ಚೆಕ್ ಮಾಡಿ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.